ಎಲ್ರಿಗೂ ನನ್ನ ಹೆಸರು Deekshith devangaa ಅಂತ. ನಂದು ಫಸ್ಟ್ ವ್ಲಾಗ್ ಇದು ಬಂದು. ಈಗೇನು ನೀವು ನೋಡ್ತಿದ್ದೀರೋ ಈ ದೇವಸ್ಥಾನ ಎಲ್ಲ ನಾವು ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರುತ್ತೆ. ಈ ಆ ಕಡೆ ಕಾಣಿಸ್ತಿದೆಯಲ್ಲ ಕೋಟೆ, ಅದು ಮದಕರಿ ನಾಯಕನ ಚಿಕ್ಕಪ್ಪ ಚಿಕ್ಕಣ್ಣ ನಾಯಕನವರು ಆಳಿದಂಥ ಕೋಟೆ. ಇದು ದೇವಸ್ಥಾನ ಒಂದ್ ಸ್ವಲ್ಪ ಮುಂದೆ ಬರುತ್ತೆ. ಈ ದೇವಸ್ಥಾನ ಏನಿದೆ ಅಷ್ಟು ಪ್ರಾಪರ್ ವ್ಯವಸ್ಥೆಯಲ್ಲಿ ಇಲ್ಲ, ಬಟ್ ಯಾವುದೋ ಒಂದು ದೇವರಿದೆ. ಈ ದೇವ್ರು ಯಾವುದು ಅಂತ ನಮಗೂ ಗೊತ್ತಿಲ್ಲ. ವಿಗ್ರಹ ಎಲ್ಲ ಡ್ಯಾಮೇಜ್ ಆಗಿದೆ. ಇಲ್ಲಿ ಮುಂಚೆ ಅಂದರೆ ಸುಮಾರು ಆಡಳಿತ ಕಾಲದಲ್ಲೆಲ್ಲ ಜನಗಳು ಇಲ್ಲೂ ವಾಸವಾಗಿದ್ರು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆ ಇದೆ. ಇಲ್ಲಿ ನೋಡ್ಬೋದು ನೀವು, ಒಳಕಲ್ಲು ಇದೆ, ಒಳಕಲ್ಲು ಇದೆ ನೋಡ್ರಿ ಇಲ್ಲಿ. ರುಬ್ಬಾಕೆ ಅಂತ ಅಂದರೆ ಏನದು ಹೇಳ್ತಾರಲ್ಲ, ರುಬ್ಬಾಕೆ ಅಂತ ಒಳಕಲ್ಲಿದೆ. ಅದು ಬಿಟ್ಟರೆ ಇಲ್ಲೇ ನೀವು ಸ್ವಲ್ಪ ಮುಂದೆ ಬರೋ ಪಕ್ಕದ ಹೋಗೋಣ, ಕಟ್ ಮಾಡಲ್ಲಿ. ನೀವು ನೋಡ್ಬೋದು ಅಲ್ಲಿ ಒಳಕಲ್ಲು ನೋಡಿದ್ರಲ್ಲ, ಆ ಒಳಕಲ್ಲು ಮತ್ತು ಇಲ್ಲಿ ಕೆರೆ ಇದೆ ನೋಡ್ರಿ. ಇಲ್ಲಿ ಕೆರೆ ಒಳಗೆ ಈ ಚಿಕ್ಕಣ್ಣ ನಾಯಕನವರು ತಮ್ಮ ಆಸ್ತಿ ಸಂಪತ್ತನ್ನೆಲ್ಲ ಇಲ್ಲಿ ಬಚ್ಚಿಡೋಕ್ಕೆ ಬಳಸ್ತಿದ್ರು ಇದನ್ನ. ಸರಿ ಕಟ್ಟಿ. ಈ ಕೆರೆ ಒಂದು ಕಡೆ ಆದರೆ ಅಲ್ಲಿ ನೋಡ್ಬೋದು ನೀವು ಮೇಲ್ಗಡೆ ಕೋಟೆ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಒಂಥರ ಬಾಕ್ಲು, ಬಾಕ್ಲು ಅಂದರೆ ಗೋಡೆ ಥರ. ಅಲ್ಲಿನೂ ಮೇಲ್ ಹೋಗ್ಬೇಕು, ಬಟ್ ಸದ್ಯಕ್ಕೆ ಇವೆಲ್ಲ ನೋಡ್ಕೊಳ್ತೀರಿ. ನೆಕ್ಸ್ಟ್ ಅಲ್ಲಿಗೆ ಹೋಗೋಣ ಬನ್ನಿ. ಇದು ನೋಡ್ಬೋದು, ಅಲ್ಲಿ ದೇವಸ್ಥಾನ ನೋಡ್ಕೊಂಬಂದ್ವಲ್ಲ, ಹಾಗೆ ಸ್ವಲ್ಪ ಮುಂದೆ ಬಂದರೆ ಇದು ಒಂಥರ ಏನೋ ಹೆಬ್ಬಾಗ್ಲು ಅಂತಾರಲ್ಲ, ಆ ಥರ ಸಿಗುತ್ತೆ. ನೀವು ನೋಡ್ಬೋದು ಅಲ್ಲೆಲ್ಲ ಗನ್ ಪಾಯಿಂಟ್ಸ್ ಎಲ್ಲ ಕಾಣ್ತಾ ಇದೆ. ಅಲ್ಲಿ ಝೂಮ್ ಮಾಡಪ್ಪ ಕ್ಯಾಮ್ರಾ. ಅಲ್ಲಿ ಒಂದು 1 2 3 4 5 ಗಿಡಗಳೆಲ್ಲ ಕವರ್ ಆಗಿರೋದ್ರಿಂದ ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಿರಲ್ಲ. ಅವೆಲ್ಲ ಗನ್ ಪಾಯಿಂಟ್ಸು. ಅಂದರೆ ಇಲ್ಲಿ ಯುದ್ಧ ಆಗೋ ಟೈಮಲ್ಲೆಲ್ಲ ನೀವೇನು ಫಿಲಮ್ಸಲ್ಲೆಲ್ಲ ನೋಡ್ಬೋದು, ಅಂತ ರಂಧ್ರದಿಂದ ಇಟ್ಟು ಗನ್ಸ್ನ ಶೂಟ್ ಮಾಡ್ತಾರೆ. ಕಟ್ ಹಂಗೆ ಮುಂದೆ ಹೋಗೋಣ ಬನ್ನಿ. ಒಂದು ಫಿಲಮ್ ಶೂಟಿಂಗ್ ಮಾಡೋಕ್ಕೆ ಅಂತ ಬಂದಿದ್ರು ನಮ್ಮ ಊರಲ್ಲಿ. ನೀವು ನೋಡ್ಬೋದು, ಅದನ್ನ ಶೂಟಿಂಗ್ ಎಲ್ಲ ಮಾಡಿ ಹಿಂಗೆ ಕಸಾನ ಹಿಂಗೆ ಬಿಟ್ಟು ಹೋಗಿದ್ದಾರೆ. ಈ ಸರ್ಕಾರ ಈ ಥರದವ್ರಿಗೆ ಏನು ಕ್ರಮನೇ ತಗೊಳ್ಳಲ್ಲ, ಅದೊಂದು ಬೇಜಾರಷ್ಟೇ. ಒಂಥರ ಟೂರಿಸ್ಟ್ ಪ್ಲೇಸ್ ಇರೋದನ್ನ ಈ ಥರ ಹಾಳು ಮಾಡಿ ಹೋಗ್ತಾರೆ ಅಷ್ಟೇ. ನೀವು ನೋಡ್ಬೋದು ಇಲ್ಲಿ ಒಳಗಡೆ ಎಲ್ಲ ಒಂದು ನೀಟಾಗಿ ವ್ಯವಸ್ಥೆ ಇಲ್ಲ. ಟೂರಿಸ್ಟ್ ಪ್ಲೇಸ್ ಎಷ್ಟು ಜನ ಮೇಂಟೈನ್ ಮಾಡ್ಬೋದು ಇದನ್ನ, ಬಟ್ ಇವ್ರೇನು ಮಾಡೇ ಇಲ್ಲ. ನೋಡ್ಬೋದು ಈ ಥರ ಒಂದು ಟೂರಿಸ್ಟ್ ಪ್ಲೇಸು ಒಳ್ಳೆ ಕುಡುಕರು ಅಡ್ಡ ಥರ ಆಗಿದೆ. ಅಷ್ಟೊಂದೆಲ್ಲ ಬೇಡ. ಇದು ಸದ್ಯಕ್ಕೆ ಇಲ್ಲಿನ ಪರಿಸ್ಥಿತಿ, ಇನ್ನು ಮೇಲೆ ಯಾವ ತರ ಇದೆ ಗೊತ್ತಿಲ್ಲ, ನಮಗೆ ಕಂಡಿರೋದೇ ಇಷ್ಟು. ಇನ್ನ ನೋಡೋಣ.
ನಾವೇನು ಅಲ್ಲಿಗ ತೋರಿಸಿದ್ವಲ್ಲ, ಅದೊಂದು ಬಿಟ್ಟು ಹಂಗೆ ಮುಂದೆ ಬಂದರೆ ಒಂದು ಅರ್ಧ ಕಿಲೋಮೀಟ್ರು ಇದೇನೋ ಒಂದು ಗೋಪುರ ಥರ ಕಾಣಿಸ್ತಿದೆ. ಮತ್ತು ಇಲ್ಲಿ ಆ ಕಡೆ ಸೈಡು ಇದೇ ಥರ ಇದೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಸುಮಾರು ಥರ ಕಾಣಿಸ್ತವೆ. ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಗೈಸ್, ಅಲ್ಲೇನು ನಾವು ಬಾಗ್ಲು ಥರ ನೋಡ್ಕೊಂಡ್ ಬಂದ್ವಿ ಅಂತ ಹೇಳೋದು. ಹಂಗೆ ಮುಂದಕ್ಕೆ ಬಂದರೆ ಇದು ನಾಗರಕಲ್ಲು ಸಿಗುತ್ತೆ ನಮಗೆ. ಈ ಕೋಟೆನ ಎಷ್ಟು ವರ್ಷದಿಂದ ಕಟ್ಟಿರೋದು?
1710.
1710ರಲ್ಲಿ ಈ ಕೋಟೆ ಕಟ್ಟಿರೋದು. ಅಂದರೆ ನಿಮಗೆ ಗೊತ್ತಾಗ್ಬೋದು ಎಷ್ಟು ವರ್ಷ ಇತಿಹಾಸ ಇದೆ ಈ ಕೋಟೆಗೆ ಅಂತ. 300 ವರ್ಷ, ಸರಿಸುಮಾರು 300 ವರ್ಷ ಇತಿಹಾಸ. 300 ವರ್ಷನೂ ಆಗಿದೆ, 300 ವರ್ಷಕ್ಕಿಂತನೂ ಜಾಸ್ತಿನೂ ಆಗಿದೆ. ಇನ್ನು ಇದು ಒಂದೇ ಪ್ಲೇಸ್ ಅಲ್ದಲೆ ಇನ್ನೂ ನಮ್ಮ ಹೊಸದುರ್ಗ ಸುತ್ತಮುತ್ತದಲ್ಲಿ ಸುಮಾರು ಹಿಸ್ಟ್ರಿ ಇರೋ ಅಂಥ ಪ್ಲೇಸ್ಗಳಿದೆ. ಓಕೆ, ಈಗೇನು ನೋಡ್ತಿರ್ಬೋದು ನೀವು ನಾಗರಕಲ್ಲು, ಇದು ಸುಮಾರು ಕಾಲದಿಂದ ಇಲ್ಲೇ ಇದೆ. ಅಂದರೆ ಯಾರು ಏನು ತಂದು ಇಟ್ಟಿರೋದಲ್ಲ ಇವಾಗ. ಅದು ಹೆಂಗೆ ಬಂತು ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ಇಲ್ಲಿ ಒಂದು ಸರ್ಕಾರ ಯಾವಾಗ ಈ ರೋಡೆಲ್ಲ ಮಾಡಿತೋ ಈ ಥರ ಕಾಂಕ್ರೀಟ್ ಹಾಕಿ, ಅವಾಗಿಂದ ಸ್ವಲ್ಪ ಇದೆಲ್ಲ ಬೆಳಕಿಗೆ ಬಂದಿದೆ ಅಷ್ಟೇ. ಕಟ್ ಅಲ್ಲಿಂದ ಹಿಂಗೆ ಒಂದು ಎರಡು ಹೆಜ್ಜೆ ಬಂದರೆ ಇಲ್ಲಿ ನೋಡ್ಬೋದು, ಕೆರೆ ಎಲ್ಲ ಸದ್ಯಕ್ಕೆ ಬತ್ತೋಗಿದೆ. ಬೇಸಿಗೆಗಾಲ ಅಲ್ಲ, ಎಲ್ಲ ಬತ್ತೋಗಿದೆ. ಬಟ್ ಅಲ್ಲೇನೋ ಒಂಥರ ಕಾಣಿಸ್ತಿದೆ, ಒಂಚೂರು ಝೂಮ್ ಹಾಕಪ್ಪ ಅದನ್ನು. ಅಲ್ಲಿ ನೀವು ಬಂಡೆ ಮೇಲೆ ನೋಡ್ಬೋದು, ಒಂಥರ ಶಿಲಾನ್ಯಾಸ ಥರ ಏನೋ ಕೆತ್ತಿದ್ದಾರೆ ಅಲ್ಲಿ. ಅದೊಂದೇ ಇಲ್ಲಿ ಅಲ್ಲಿ ಅವಾಗಿಂದ ಇವಾಗಲೂ ತನಕ ಸದ್ಯಕ್ಕೆ ಕಂಡಿರೋ ಅಂಥ ಒಂದು ಮಾನ್ಯುಮೆಂಟ್ ಅಂದರೆ. ಅಷ್ಟು ಬಿಟ್ಟರೆ ಇಲ್ಲಿ ಬೇರೆ ಏನೂ ಕಾಣಿಸ್ತಿಲ್ಲ. ಹಂಗೆ ಮುಂದಕ್ಕೆ ಹೋಗೋಣ ಬನ್ನಿ. ಇದನ್ನು ನೋಡ್ಕೊಂಬರಪ್ಪ ಕ್ಯಾಮ್ರಾಮನ್. ನೋಡ್ರಿ, ಇಲ್ಲಿಂದ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದ್ರೆ ಇಡೀ ನಮ್ಮ ಹೊಸದುರ್ಗನೇ ಕಾಣಿಸುತ್ತೆ ಇಲ್ಲಿಗೆ. Clean city Hosadurga, but NES ಬಡಾವಣೆಯಿಂದ ಮೇಲೆ ಬಂದರೆ ನಿಜವಾದ ಕ್ಲೀನ್ ಸಿಟಿ ಅಂತ ಯಾವುದು ಅಂತ ಗೊತ್ತಾಗುತ್ತೆ. ನೀವೇನು ನೋಡ್ಬೋದು ಇಲ್ಲಿ ಸುಮಾರು ಆ ಕಡೆಯಿಂದನೂ ಡೆಡ್ ಎಂಡ್ ತನಕನೂ ಹೊಸದುರ್ಗ ಕಾಣಿಸುತ್ತೆ. ಇನ್ನೂ ಮುಂದಕ್ಕೂ ಇದೆ ಹೊಸದುರ್ಗ. ಬನ್ನಿ ಗಾಯ್ಸ್, ಸುಮ್ಮನೆ ಹಿಂಗೆ ವಾಕ್ ಹೋಗೋದ್ಕಿಂತ ಮೇಲ್ಗಡೆ, ಇನ್ನೂ ಮೇಲ್ಗಡೆ ಹೋಗೋಣ. ಹಂಗೆ ಒಂದು ಸ್ವಲ್ಪ ಮುಂದೆ ನಡ್ಕೊಂಬಂದ್ರೆ ಇಲ್ಲೊಂದು ಡೋರ್ ಇದೆ. ಡೋರ್ ಅಂದರೆ ಬಾಗ್ಲು. ಬನ್ನಿ ಒಳಗಡೆ ಹೋಗೋಣ, ಏನಾಗುತ್ತೆ ನೋಡೋಣ ಇವತ್ತು. ಒಂಥರ ಹಾರಿಬಲ್ ಆಗಿದೆ ಇದು. ಇಲ್ಲೇನು ಆ ಥರದ್ದೇನು ಕಾಣಿಸ್ತಿಲ್ಲ ನಮಗೆ. ಬಟ್ ನೋಡ್ಬೋದು ನೀವು ಇದು. ಬನ್ನಿ guys, ಇಲ್ಲಿ ನೋಡೋಣ.
ಇದೇನೋ ನಾವು ಕೊಳವೆ ಅಂತ ಅಂತೀವಲ್ಲ, ಆ ಥರ ಕಲ್ಲಲ್ಲಿ ಮಾಡಿದ್ದಾರೆ. ಅಂದರೆ ಇಲ್ಲಿ ಇದ್ದಂಥವ್ರು ನೀರನ್ನು ಶೇಖರಿಸೋಕ್ಕೆ ಅಂತ ಇದು ಮಾಡಿರ್ತಾರೆ guys ಅಷ್ಟೇ. ಇನ್ನು ಆ ಕಡೆ ಎಲ್ಲ ನೋಡ್ಬೋದು. ಆ ಬನ್ನಿ, ಅಲ್ಲೂ ತೋರಿಸ್ಬಿಡ್ತೀನಿ. ಇಲ್ಲಿ ತನಕನೇ ಬಂದಿದ್ದೀನಿ. ಅದೇನು ಒಂದು ಸ್ವಲ್ಪ ದೂರ ಕಟ್ ಮಾಡೋದು. ನೋಡ್ಬೋದು. ಹಂಗೆ ಬಂದರೆ ಇಲ್ಲಿ ಈ ಕಡೆ ಎಲ್ಲ ಗೋಡೆ ಎಲ್ಲ ಕಾಣ್ತಿದೆ. ಬಟ್ ಇಲ್ಲಿ ಬನ್ನಿ, ನೀವು ನೋಡ್ಬೋದು ಇದನ್ನ ಏನೋ ಕಲ್ಯಾಣಿ ಅಂತ ಅಂತಾರಲ್ಲ, ರಾಜರ ಕಾಲದಲ್ಲೆಲ್ಲ ಇಲ್ಲೇ ನೀರೆಲ್ಲ ಶೇಖರಿಸಿರೋದು. ಇಲ್ಲಿಂದ ನೋಡ್ರಿ ವಾಟರ್ ಸಪ್ಲೈ ಇಲ್ಲಿಂದ ಬರೋದು. ಇಲ್ಲಿ ಒಂದು ನೀರ ಶೇಖರಿಸಿ ಅಂದ್ರೆ ಕಲ್ಯಾಣಿ ಇರ್ತಾವಲ್ಲ, ಈಗಿನ ಕಾಲದಲ್ಲೂ ಇದೆ ಕಲ್ಯಾಣಿಗಳು, ಆ ಥರ ಇದು ಒಂದು ಮುಂದೆ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಚಲ, ನೀವೇನು ನೋಡ್ತಾ ಇದ್ದೀರಾ, ಇದು ನಾವು ಯಾವ್ದ್ರ ಮೇಲೆ ನಿಂತಿದೀವಿ ಅಂದ್ರೆ ಕೋಟೆ, ದೊಡ್ಡ ದೊಡ್ಡ ಕೋಟೆ, ಎಕ್ಸಾಂಪಲ್ ನಮ್ಮ ಚಿತ್ರದುರ್ಗ ಕೋಟೆ ಇದೆಯಲ್ಲ, ಅದ್ರ ಮೇಲೆಲ್ಲ ಟಾಪು ಒಂದು ಸರ್ಕಲ್ ರೌಂಡ್ ಶೇಪಿಗೆ ಬರುತ್ತೆ ನೋಡ್ರಿ. ಇದು ಅದೇ ಥರ ಎಷ್ಟು ಮಣ್ಣಲ್ಲಿ ಹೋಗ್ತಿದೆ ಅಂದ್ರೆ ಇಲ್ಲಿ ನೋಡ್ಬೋದು ನೀವು. ಇದು ಇಲ್ಲಿಂದ ಹಿಂಗೆ ಬಂತು ಅಂದ್ರೆ ಇಲ್ಲಿ ಕರೆಕ್ಟ್ ಸರ್ಕಲ್ ಇದೆ ನೋಡ್ರಿ. ಇಲ್ಲಿ ಭಾಳ ಡೀಪಾಗಿ ಹೋಗಿದೆ. ಇಲ್ಲಿ ನೋಡ್ಬೋದು ನೀವು ಮುಂದೆ ಕೋಟೆ ಮೇಲೆ ನಿಂತ್ಕೊಂಡು ಈಗ ಕೆಳಗೆಲ್ಲ ನೋಡ್ತಾರಲ್ಲ ಸೈನಿಕರು, ಆ ಥರ ನೋಡ್ರಿ ಇದೆಲ್ಲ. ಹಂಗೆ ಅಲ್ಲಿ ನಾವು ಇಷ್ಟು ತನಕ ಅಲ್ಲಿ ಮೇಲ್ಗಡೆ ಇದ್ವಿ, ಬಟ್ ಇವಾಗ ಅಲ್ಲಿ ಕುರಿಕಾಯರು ಯಾರೋ ಸಿಕ್ಕಿದ್ರು, ಅವರು ಕರಡಿ ಇದಾವೆ ಅಂತ ನಮ್ಮನ್ನೆಲ್ಲ ಕಳ್ಸಿರಿ ಈ ಕಡೆ. ಇಲ್ಲಿ ಕೆಳಗಡೆ ಅವೆಲ್ಲ ನಾವು ನೋಡಿರ್ಲಿಲ್ಲ ಇದನ್ನ. ಅಲ್ಲಿ ನೋಡ್ಬೋದು ನೀವು, ಅದು ಏನು ಅಂತ ಎಕ್ಸಾಕ್ಟ್ಲಿ ಗೊತ್ತಿಲ್ಲ ನಮಗೆ, ಬಟ್ ಒಂಚೂರು ಹೋಗೋಣ ಬನ್ನಿ ಹತ್ರ. ಅವಾಗಲೇ ತೋರಿಸ್ದಂಗೆ ಈಗ ಸರ್ಕಲ್, ಕೋಟೆ ಮೇಲ್ಗಡೆ ಸರ್ಕಲ್ ಇರುತ್ತೆ ಅಂತ ಹೇಳಿದ್ನಲ್ಲ, ಅದೇ ನೋಡ್ರಿ ಅದು ಅವಾಗಲೇ ತೋರಿಸಿದ್ದು ಅಲ್ಲೇ. ಅದ್ರ ಮೇಲ್ಗಡೆ ನಿಂತಿದ್ವಿ ನಾವು. ಅದೆಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ ಕೋಟೆನ ಅಂದ್ರೆ ಮಣ್ಣಲ್ಲಿ ಮುಚ್ಚೋಗಿದ್ರು ಸಹ ಇಲ್ಲಿ ಹೊರಗಡೆ ಈ ತರ ಕಾಣಿಸ್ತಿದೆ. ಬನ್ನಿ, ಅವೆಲ್ಲ ಇಲ್ಲಿ ಒಂದು ತೋರಿಸಿದ್ವಲ್ಲ, ಏ ವಿಡಿಯೋ ಮಾಡ್ತಾ ಇದೆಯಲ್ಲ, ಇಲ್ಲಿ ಒಂದು ನೋಡ್ಬೋದು. ಇದು ಏನೋ ಅಂತ ನಮಗೂ ಗೊತ್ತಿಲ್ಲ, ಒಂಥರ ಒಳಕಲ್ಲಿದ್ದಂಗೆ ಇದೆ ಇದು. ಸಖತ್ ಮಣ್ಣೆಲ್ಲ ತುಂಬ ಹೋಗ್ಬಿಟ್ಟಿದ್ದಾರೆ ಇದಕ್ಕೆ, ಮಣ್ಣು ಕಸ ಕಡ್ಡಿ. ಇಲ್ಲಿ ನೋಡ್ಬೋದು ಗಾಯ್ಸ್, ಒಂಥರ ಸೈನಿಕರು ಇರ್ತಾರಲ್ಲ ಗಾಯ್ಸ್, ಅವ್ರು ಒಂಥರ ರೆಸ್ಟ್ ಮಾಡ್ಲಿ ಅಂತ ಇಲ್ಲೆಲ್ಲ ಮಾಡಿರ್ತಾರೆ. ಬಟ್ ಇದೆಲ್ಲ ಸೈನಿಕರು ಅಡುಗೆ ಮಾಡಿರೋದಲ್ಲ, ಮತ್ತೆ ತಪ್ಪು ತಿಳ್ಕೊಂಡಿರಾ. ಮುಂದೆ ಹೋಗಿ ಟ್ರೈ ಮಾಡೋಣ ಬನ್ನಿ. ಇದಿಷ್ಟೇ guys, ಇಲ್ಲಿ ಮುಂದೆ ಏನೂ ಇಲ್ಲ, ನೋಡ್ಬೋದು ನೀವೇ. ಇಲ್ಲಿ ಕೋಟೆ ಮೇಲೆ ಬಂದ್ರೆ ಸಾಕು, ಇಡೀ ಹೊಸದುರ್ಗ ಸುತ್ತಮುತ್ತ ಹಳ್ಳಿಗಳು ಕಾಣಿಸ್ತವೆ ಗೈಸ್.
ನೋಡೋದು ನಾವು ಬಂದಿದ್ದಿಲ್ಲ ಸಿ, ಬಟ್ ನಾವು ರೋಡ್ ತಪ್ಪಿ ಇಲ್ಲೆಲ್ಲ ಹೋಗ್ಬಿಟ್ಟಿದ್ವಿ. ಬನ್ನಿ, ನಮ್ಮ ಒರಿಜಿನಲ್ ದಾರಿ ಹಾಕಿ ಹೋಗೋಣ. ನಮ್ಮ ಹೊಸದುರ್ಗ ಚಿತ್ರದುರ್ಗ ಸುತ್ತಮುತ್ತ ಅಂದ್ರೆ ಬರೀ ಬಂಡೆ ಕಲ್ಲುಗಳೇ. ದೊಡ್ಡ ದೊಡ್ಡ ಬಂಡೆ, ಸಣ್ಣ ಸಣ್ಣ ಬಂಡೆ, ಕಲ್ಲು ಎಲ್ಲ ಎಲ್ಲಿದೆಯಪ್ಪ ಅಂದರೆ ನಮ್ಮ ಚಿತ್ರದುರ್ಗ ಡಿಸ್ಟಿಕಲ್ಲಿದೆ. ಕಲ್ಲಿನ ಕೋಟೆ ದುರ್ಗ ಅನ್ನೋದು ಯಾಕೆ ಅಂದರೆ ಇದಕ್ಕೆ ಅನ್ಸುತ್ತೆ ಮೋಸ್ಟ್ಲಿ. ನೀವು ನೋಡ್ಬೋದು ಇಲ್ಲಿ ಎಷ್ಟು ಕಲ್ಲುಗಳಿದಾವೆ ಅಂತ. ಇದು ಕಡಿಮೆನ ಏನೋ, ನಮ್ಮ ಚಿತ್ರದುರ್ಗ ಹೋದ್ರೆ ಬೇಕಾದಷ್ಟೇ ಸಿಗುತ್ತೆ. ಓ, ಈ ಬಿಸಿಲಿಗೂ ಅದಕ್ಕೂ ಗುಡ್ಡ ಹತ್ತಿ ಇಳಿಬೇಕು ಅಂದರೆ ಹೆವಿ ಕಷ್ಟ. ನಾವು ಫಸ್ಟ್ ತೋರಿಸಿದ್ದು ಆ ಜಾಗ, ಅಲ್ಲಿಂದ ಹಿಂಗೆ ಬಂದರೆ ಇಲ್ಲೊಂದು ದೇವಸ್ಥಾನನೇ ಏನೋ ಅಂತಾನೆ ಗೊತ್ತಾಗ್ತಿಲ್ಲ ಇದು, ಆ ಥರ ಇದೆ. ನೀವು ಒಳಗಡೆ ನೋಡ್ಬೋದು, ಅಂದ್ರೆ ಒಂಥರ ಮಣ್ಣೆಲ್ಲ ಕುಸ್ತಿದೆ. ಅಲ್ಲಿ ಯಾವುದೋ ಗೋಡೆ ಮೇಲೆ ಯಾವುದೋ ಪ್ರಾಣಿ ಬೇರೆ ಐತೆ. ಜುಮಾಕ್ ಹಾಂ ಬಿಡು ಅಂತ ಅಷ್ಟು ಸರಿಯಾಗಿ ಗೊತ್ತಾಗ್ಲಿಲ್ಲ. ಇಷ್ಟೇ ಗಾಯ್ಸ್, ಇಲ್ಲಿ ಇರೋಂಥದ್ದು ಅಷ್ಟೇನೂ ಇಲ್ಲ ಇಲ್ಲಿ. ನಡಿ ಒನ್ ಗಿಡ ಗೆಂಟೆಗಳೆಲ್ಲ ಬೆಳ್ಕೊಂಡು ಸಖತ್ ಇದಾಗ್ಬಿಟ್ಟಿದೆ ಗಾಯ್ಸ್. ಇಷ್ಟೊತ್ತು ಏನು ನಾವು ಗುಡ್ಡ ರೌಂಡ್ ಹೊಡ್ಕೊಂಬಂದ್ವು, ಅದ್ರ ಸ್ಟಾರ್ಟಿಂಗ್ ಪಾಯಿಂಟೇ ಇದು. ನಾನು ವೀಡಿಯೋ ಇಲ್ಲಿಂದಾನೇ ಮಾಡಬೇಕು ಅಂತಿದ್ದೆ, ಬಟ್ ಅದೇನಾಗಿ ಮರ್ತ್ಬಿಟ್ಟು ಹಂಗೆ ಮುಂದಕ್ಕೆ ಹೋಗ್ಬಿಟ್ಟಿದ್ವಿ. ಹಂಗಾಗಿ ಆ ದೇವಸ್ಥಾನದಿಂದನೇ ಮಾಡೋದು. ಇದು ಶ್ರೀ ತುಳಜಾಭವಾನಿ ಅಮ್ಮನವರ ದೇವಸ್ಥಾನ ಗಾಯ್ಸ್ ಇದು. ಅಷ್ಟೇ, ಬಟ್ ಏನೋ ಕಲ್ಲಿಟ್ಬಿಟ್ಟೆಲ್ಲ ಫೋಟೋ ಇಟ್ಟು ಹಾರ ಹಾಕಿದ್ದಾರೆ. ಈ ಬೋರ್ಡ್ ನೋಡ್ಬೋದು, ಬೋರ್ಡ್ ಬಿದ್ದುಬಿಟ್ಟಿದೆ. ಒಂದು ನಿಮಿಷ ಇರಿ. ಹಾಂ, ನೋಡ್ಬೋದು ನೀವು, ತುಳಜಾ ಭವಾನಿ ಅಮ್ಮನವರ ದೇವಸ್ಥಾನ ಹೊಸದುರ್ಗ ಅಂತಿದೆ ಗೈಸ್. ಪ್ರಾಪರ್ ವ್ಯವಸ್ಥೆ ಇಲ್ಲ ಗೈಸ್ ಇಲ್ಲಿ. ಒಳ್ಳೆ ಟೂರಿಸ್ಟ್ ಪ್ಲೇಸ್ನು ಹಾಳು ಮಾಡ್ತಿದ್ದಾರೆ ನಮ್ಮ ಊರಲ್ಲಿ. ಇದಿಷ್ಟು ಇವತ್ತಿನ ವ್ಲಾಗು ಗೈಸ್. ನೋಡ್ಬೋದು ನಮ್ಮ ಬೈಕ್ ಅದೇ CT 100 Bajaj. ಅದರಲ್ಲೇ ನಾವು ಇಷ್ಟೊತ್ತು ರೌಂಡ್ಸ್ ಎಲ್ಲ ಹೊಡೆದಿದ್ದು. ಇದಿಷ್ಟು ಇವತ್ತಿನ ವ್ಲಾಗ್ ಗೈಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. Thank you.